ಹಾಯ್ ಫ್ರೆಂಡ್ಸ್, ನಾನು Sai Sharu kannada vlogs ಚಾನಲಿಂದ ಶರಾವತಿ ಮಾಡುವ ನಮಸ್ಕಾರಗಳು. ನಾವು ನಮ್ಮ ಹಳ್ಳಿಗಳ ಸ್ಟೈಲಲ್ಲಿ ಮಾಡುವಂಥ ಮೊಸ್ಸೊಪ್ಪು ಸಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೇನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಯಾವ ರೀತಿ ಮಾಡೋದು ನೋಡೋಣ. ಅದಕ್ಕೆ ಬೇಕಾಗಿರೋದು ಮೊದಲನೇದಾಗಿ ನಾನು ಮೂರು ಥರ ಬೇಳೆ ತೊಗೊಂಡಿದ್ದೀನಿ. ಅವರೆಬೇಳೆ, ಮಸೂರು ದಾಲು ಮತ್ತು ತೊಗರಿಬೇಳೆ ತೊಗೊಂಡಿದ್ದೀನಿ. ನೋಡಿ, ಅವರೆಬೇಳೆ, ಮಸೂರು ದಾಲಿದು, ಇದು ತೊಗರಿಬೇಳೆ. ಇದೆಲ್ಲನೂ ಸೇರಿ ಈ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ಟೊಮೊಟೊ ಒಂದು, ಹುಣಸೆಹಣ್ಣು ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ ಒಂದು, ಈರುಳ್ಳಿ, ಸಾಂಬಾರು ಪೌಡ್ರು ಸ್ವಲ್ಪ, ಜೀರಿಗೆ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಎಣ್ಣೆ ಮತ್ತು ತೆಂಗಿನಕಾಯಿ ತುರಿ ಒಂದು ಸಣ್ಣ ಕಪ್ಪಲ್ಲಿ ತೆಂಗಿನಕಾಯಿ ತುರಿ, ಮತ್ತು ಮಿಕ್ಸ್ ಸೊಪ್ಪು, ಪಾಲಕ್ಕು, ಸಬ್ಸಿಗೆ ಸೊಪ್ಪು, ಅರವೆ ದಂಟು, ಚಕ್ಕೋತ, ಮೆಂತ್ಯ ಸೊಪ್ಪು. ಈಗ ಮೊದಲು ಸ್ಟೌವ್ನ ಆನ್ ಮಾಡಿಬಿಟ್ಟು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ನಾವು ಬೇಳೆನ ತೊಳ್ಕೊಂಡು ಹಾಕೋಬೇಕು. ಮೂರರಿಂದ ನಾಲ್ಕು ಸಲ ಬೇಳೆ ತೊಳೆದು ಹಾಕೋಬೇಕಾಗುತ್ತೆ. ನೋಡಿ, ಬೇಳೆ ಜೊತೆಗೆ ಇವಾಗ ನಾನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ತಾಯಿದ್ದೀನಿ. ಮತ್ತು ತೆಂಗಿನಕಾಯಿ ತುರಿ ಎಲ್ಲನೂ ನಾವು ವಿಷಲ್ ಬರೋದಕ್ಕೆ ಹಾಕ್ಬೇಕಾಗತ್ತೆ. ನೋಡಿ, ಸೊಪ್ಪನ್ನು ಸಹ ತುಂಬ ಸಣ್ಣದಾಗಿ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊಪ್ಪು ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡ್ರೂ ಆಗುತ್ತೆ. ನೋಡಿ, ಮೂರರಿಂದ ನಾಲ್ಕು ವಿಷಲ್ ಬಂದಿದೆ. ನೋಡಿ, ಇವಾಗ ಈ ಥರ ಆಗಿದೆ ಬೆಂದು. ನಾವು ಇದನ್ನು ದಪ್ಪ ದಪ್ಪಾಗಿ ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಅಂದರೆ ಒಂದೇ ಒಂಚೂರು ಮಿಕ್ಸಿನ ಹಿಂಗೆ ಆನ್ ಮಾಡಿ ಆಫ್ ಮಾಡಬೇಕಾಗುತ್ತೆ. ನೋಡಿ, ಸ್ವಲ್ಪ ತಣ್ಣಗಾಗಿ, ಬಿಸಿ ಹಾಕೋಕ್ಕಾಗಲ್ವಲ್ಲ ಮಿಕ್ಸಿಗೆ, ಅದಕ್ಕೆ ತಣ್ಣಗಾಗೋಕ್ಕೆ ತಟ್ಟೆಗೆ ನಾನು ಹರಡ್ಕೊತಾ ಇದ್ದೀನಿ. ನಂತರ ಮಿಕ್ಸಿಗೆ ಹಾಕ್ಕೊಂಡು ನೋಡಿ, ಇಷ್ಟೇ ಸ್ವಲ್ಪ ಆನ್ ಮಾಡಿ ಆಫ್ ಮಾಡಿಬಿಡ್ಬೇಕು. ನೈಸ್ ಆಗಬಾರ್ದು, ಅದು ಚೆನ್ನಾಗಲ್ಲ. ತರಿ ತರಿ ಇದ್ದರೆ ಚೆನ್ನಾಗಿ. ನೋಡಿ, ಈ ಥರ ಇರಬೇಕು. ನಂತರ ಕುಕ್ ಒಂದು ಪಾತ್ರೆ ಇಟ್ಕೋಬೇಕು. ನಾನು ಅದೇ ಕುಕ್ಕರ್ ಇತ್ತಲ್ಲ, ಅದಕ್ಕೇ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ. ನೋಡಿ, ಸಾಸಿವೆ ಎಲ್ಲ ಇವಾಗ ಫ್ರೈ ಆಗ್ತಾಯಿದೆ. ಈಗ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕ್ಕೊತೀನಿ. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ. ಈಗ ನಾನು ಇದಕ್ಕೆ ರುಬ್ಕೊಂಡಿದ್ನಲ್ಲ ತರಿ ತರಿಯಾಗಿ ಆ ಬೇಳೆ ಮಿಶ್ರಣನ ಮತ್ತು ಸೊಪ್ಪಿನ ಮಿಶ್ರಣನ ಹಾಕಿ ನೀರು ಎಷ್ಟು ಬೇಕಷ್ಟು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಕುದೀತಾ ಇದೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಈ ಮೇಲೆ ನೊರೆ ಇದೆಯಲ್ಲ, ಅದೆಲ್ಲ ಕಡಿಮೆ ಆಗಬೇಕು. ಅಲ್ಲಿ ತನಕ ನಾವು ಕುದಿಸ್ಕೋಬೇಕಾಗುತ್ತೆ.
ಇದು ಮುದ್ದೆ ಜೊತೆಗಂತೂ ತುಂಬ ಅದ್ಭುತವಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿಯಾದ ಮೊಸೊಪ್ಪು ಸಾರು ರೆಡಿ ಇದೆ. ಮುದ್ದೆ ಜೊತೆ ಸವಿಯಲು ಸಿದ್ಧವಾಗಿದೆ. Thank you. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.